ಚಸ್ಮಾ ಮಾಡ್ತೀವಿ.
Apati ke ke ta, apati ya, apati ke ke ku, apati to, apati ku ku ku, apati ya. Rupi, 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 rupi.
ಈ ಜಮೆಟ್ಲ ಹೊಡ್ಸ ನೋಡು ನೀನು. ಅರ್ಧ ಮಾಡ್ದಾಕ್ತಾನ ಬರ್ರೆ.
ಉಳ್ಳಾಗಡ್ಡಿ ಪಾಚಿಲೆ ಉರ್ಲ ಹಾಕೋಲೇನ, ಟಮಾಟಿ ಹಂಚಿಲೆ ಹನಿಯ ಜಜ್ಕೊಲೇನ, ಕಾಕ ನಿನ್ನ ಸಲುವಾಗಿ ನನ್ನ ಮಗಳ ಹುಟ್ಟಿದಿ ಬಾಳಿಗೆ, ಕಾಕ ನಿನ್ನ ಸಲುವಾಗಿ ನನ್ನ ಮಗಳ ಹುಟ್ಟಿದಿ ಬಾಳಿಗೆ. ಇವನ್ ಹಿಂಗ, ಇವನ್ ಹಿಂಗ, ನಿನ್ನ ಹಿಂಗ, ನನ್ನ ಹಿಂಗ. ಉಳ್ಳಾಗಡ್ಡಿ ಪಾಚಿಲೆ ಉರ್ಲ ಹಾಕೋಲೇನ, ಟಮಾಟಿ ಹಂಚಿಲೆ ಹನಿಯ ಜಜ್ಕೊಲೇನ. ಯವ್ವ ಮಗಳ ಶಾಂತಕ್ಕ,
ಏನಪ್ಪ?
ಎಲ್ಲದಿ ಹೋ ನೀನ್ ಅವನ?
ಇಲ್ಲೇ ನಿಂತೀನಲ್ಲ.
ನೀ ಉಡಾಳ್ ಹಡ್ಸಿಕೊಂಡ್ರ ಅಂತೇಕ ಯಾಕೆ ಬಂದಿವ ಇಲ್ಲೇ?
ಯಪ್ಪ, ನಿಂಗ್ ಸುದ್ದಿ ಗೊತ್ತಿಲ್ಲನ?
ಏನಿವ?
ಏ, ಈ ಊರಾಗ ಭಾರಿ ಪ್ರದರ್ಶನ ನಡ್ದಿತ್ತಪ್ಪ.
ಹ್ಞೂ.
ಆ ಪ್ರದರ್ಶನದಾಗ ನಾ ಹೆಚ್ಚು, ನೀ ಹೆಚ್ಚು, ನಾ ಹೆಚ್ಚು, ನೀ ಹೆಚ್ಚು ಅಂತೇಳಿ ಜಗ್ಗಿಡಕತ್ತಿದ್ರಪ್ಪ.
ಹೆಂಗದಿಪ್ಪ ಬೂಡ್ಸಿಕೆ?
ಹಿಂಗದ್ರ ಪಾಪ ಇಂಡ್ರಕ್ಕೆ.
ಕೂದಲದಾವೆ.
ನೀ ಮಾರ, ನಾ ಅಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನಿಮ್ಮ ಅಪ್ಪನ ಆಣಿ ಮಾಡಿ ಹೇಳ್ತೀನಿ, ನನಗೈತಿ.
ಎತ್ತು ನಿನ್ನ ಗಾಂಡೀವ.
ನಿನ್ನ ಎತ್ತಿದ್ದೀನಿ, ಬಾಳ ಮಾತಾಡ್ದ.
ಅಲ್ವೇ?
ಆಣಿ ಮಾಡು.
ಇವ್ರು ಜಗ್ಗಡಕತ್ತಿದ್ರಲ್ಲ, ಅದನ್ನ ನೋಡ್ಕೋ ಅಂತ ನಿಂತಿದ್ದೆ.
ಆಣಿ ಮಾಡು.
ಹೌದಲ್ವೇ?
ನಿಂದಿದ್ರ ಮೇಲೆ ಆನೆ, ಕೂದ್ಲಿ ಮೇಲೆ ಆನೆ, ಅದನ್ನ ನೋಡ್ಕೊಂಡ್ ನಿಂತಿದ್ದೆ.
ಹಂಗಲ್ವಾ ತಂಗಿ ಶಾಂತಕ್ಕ, ಈ ಉಡಾಳ್ ಹಳ್ಸಿ ಗಂಡ್ರದು ಏನಿದ್ರು ಬರೀ ಹೆಂಗಸರು ಮುಂದವ ಇವ್ರ ಶಕ್ತಿ ಪ್ರದರ್ಶನ. ಇದೆಲ್ಲ ಬಿಟ್ಟ ಗಂಡಸರ್ ಗತೆ ಎಲ್ಲಾರ ಒಂದು ಕುಸ್ತಿ ಕಣದಾಗ ಇಳದ ಗಂಡಸರ್ ಗತೆ ಕುಸ್ತಿ ಆಡಿದ್ರ ಅದೊಂದ ಗಂಡಸರ್ ತಗದುವ.
ಬರ್ತೇನೆ ಕುಸ್ತಿಗೆ.
ಇದೆಲ್ಲ ಬಿಟ್ಟ ನನ್ನ ಮಗಳ ಮುಂದೆ ಏನಲ್ಲಿ ನಿಮ್ಮ ಶಕ್ತಿ ಪ್ರದರ್ಶನ?
ಇದಕ್ಕ ಹೆಂಗಸೂರು ಸಾಲಲ್ಲ, ಗಂಡಸೂರು ಸಾಲಲ್ಲ ಕುಸ್ತಿಗೆ. ಏನು ಈ ನಮ್ನೆ ಬರ ಹೇಳುದೆ?
ನಿನ್ನ ಮಗಳ ನನ್ನ ಜೋಡಿ ಕುಸ್ತಿ ಹಿಡಿಯಾಕ ಬಂದ ಇಲ್ಲಿ ಕುಸ್ತಿ.
ಮಗನ ಹೆಂಗ್ ಬೆಳೆಸಿ ನನ್ನ ಮಗಳಕ್ಕೆ.
ಅಲ್ಲೇ.
ಹೆಂಗ
ತಾಗದಾಡಿಲ್ಲ ಗತ್.
ಕುರ್ಚೆ ಮಾರಕ್ಕೆ.
ಟೇಬಲ್ ಬರುವಾಗಲ್ಲ. ಚಾಪಿ ಒಲಿನಿ.
ತಂಗಿ.
ಹಲೋ.
ಹಲೋ, ಹಲೋ, ಹೇಳ್ರಿ ಇವ್ರೆಲ್ಲ ಹೇಳ್ರಿ.
ಹಂಗ ಸಿಟಿಗೆ ಬರ್ಬ್ಯಾಡ್ರಿ ಶೆಟ್ರ, ನಮ್ ಶಕ್ತಿ ಪ್ರದರ್ಶನ ನೋಡಾಕ ಒಬ್ರಾರ ಬೇಕ್ಲಾ, ಅದಕ್ಕ ಈಕಿನ ಕರ್ಕೊಂಡಿದ್ದೀವ್ರಿ.
ಆ, ಮಗಳ ನಡಿವ, ನಾವು ಮನಿ ಹೋಗು ನಡಿ. ಅಟ ನಮ್ ಅರ್ಜೆಂಟ್ ತಗದೈತೆ, ಹೋಗು ನಡಿ.
ಅಯ್ಯ ನಮ್ಮಪ್ಪ ಹಡ್ದಪ್ಪ, ನನಗ ಗೊತ್ತಿಲ್ಲ ಮನೆಗೆ ಹೋಗೋ ಸುದ್ದಿ. ನಮ್ಮಪ್ಪನ ಮನೆಗೆ ಹೋಗುದಿಲ್ಲ, ಬರೇ ಸಂದ್ರ ಮನೆ ಸಂದಿಗೆ ಹೋಗ್ಕಣ ಮಗ.
ಏ
ಆ ಸಂಧಿಯಾಗ ಏನಿಟ್ಟಾನೆ ಯಾರೇ ಗೊತ್ತು.
ಏ ನೀನ್ ನಾವು ನೀನ್ ನವನ ಎಷ್ಟು ಮಂದ್ಯಾಗೆಲ್ಲ ಅಪ್ಪಗ ಹಿಂಗ್ ಮಾಡಿದ್ರೆ ಹೆಂಗ ಬಿ? ಅದ್ ಏನಿದ್ರು ಅಲ್ಲೇ ಮನ್ಯಾಗ ಎರಡು ಬುದ್ಧಿ ಮಾತು ಹೇಳ್ಬೇಕವ.
ನಾ ನಿನಗ ಹುಟ್ಟಿದನು?
ನಿನಗ್ ಗೊತ್ತ, ನಿನಗೆ ಹೆಂಗ್ ಗೊತ್ತಿರ್ತತ್ ಬೇ?
ನಾ ನಿನಗ ಹುಟ್ಟಿದನು?
ನೀ ನನಗ ಹುಟ್ಟಿ ನನ್ನ ಮಗಳು.
ಆತ ಮನೆಗೆ.
ಮಿಶ್ರತಳಿ ಭಾಷಾ ಹೈ.
ಹೋಗು ನಡಿಯವ.
ಯಾರು?
ಚೇರ್ಮನ್ ಹೈ ಬೇ ಸಾಲೆ, ಚೇರ್ಮನ್ ಹೈ. ತಂಗಿ, ನಾ ಹೋಗಿ ಬರ್ತೀನಿ ಇನ್ನ, ನಾ ಹೋಗಿ ಬರ್ತೀನಿ.
ಹೋಗಪ್ಪ ಅಣ್ಣ, ಹೋಗ, ಹೋಗೋಣಪ್ಪ ಮನೆಗೆ.
ಹೋಗುನು ಬಾ.
ಮಾಮ.
ಬರೇ ಚೂಜಿ ಮ್ಯಾಗ ಹುಟ್ಟಿದೆ, ಚೂಜಿ ಮ್ಯಾಗ.
ಓಕೆ.
ಹೆಂಗ ಹೆಂಗ?
ಶಾಂತಿ.
ಬಿಡು, ತಪ್ಪಾಗತ್ ಮತ್ತೆ ಹೇಳ್ದೆ ನಮ್ಮ ಹೊಡ್ತಾನ ನನ್ನವ.
ಏ ಶಾಂತಿ. ಶಾಂತಿ.
ಓ.
ಓಕೆ.
ಹೆಂಗ ಮಾಡ್ಲಿ?
ನೀವು ಆದ್ರೆ ಬಾಳ ತ್ರಾಸ.
ಮಾ, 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 ಮಾ.
ಬಾ ಯವ್ವ, ಹೋಗುನು ಬಾ ತಂಗಿ ಶಾಂತಕ್ಕ.
ಚೇರ್ಮನ್ ಹೈ.
ಮನಿ ಹೋಗುನು ಬಾ.
ಅಲ್ಲ, ಟಾಟಾ ಮಾಡಿ ಬರ್ತಿದ್ನ ಅವ್ರಿಗೆ.
ಇಲ್ಲ ತಂಗಿ, ಇಲ್ಲಿ ಕಮಿಟಿ ಅವರು ರೋಚಿಗೆ ಬಾಳ ಇದ್ದಾರೆ, ಬಾ, ಬ್ಯಾಡ ಬಾ, ಹೋಗುನು ಬಾ.
ಕಮಿಟಿಗೆ ಹುಟ್ಟರು ಮಾಮ ಅಂತಿನ್ನ.
ನೀನ್ ನಾವು ನೀ ಬರ್ತವ ಏನ್ ಸುಮ್ಮನೆ ನಾನು ಹೋಗ್ಬಿಡ್ಲ?
ಕೊಡ್ರಿ ಮಾಡಕ್ ಹಂಗ್ಯಾಕ್ ಮಾಡ್ತೀರಿ?
ಆತ ಮತ್ತೆ ಕಮಿಟಿ ಅವ್ರ ಕೆಲಸ.
ಅಲ್ಲನು? ಏನೇನ ಟೈಮ್ ಏನ್ ಬಾಳ ಆಗಿತ್ತನ್ನ? ಆಯ್ತು, ಏನಜ್ಜ, ಹೋಗ್ಬೇಕ?
ಜರ್ಸಿ ಆಕಳಿದ್ದಂಗ ಹೈ.
ಹೋಗ್ಬೇಕಿಲ್ಲ ಈಗ?
ಜರ್ಸಿ ಆಕಳಿದ್ದಂಗ ಹೈ.
ಹೊಂಟೆ.
ಜರ್ಸಿ ಆಕಳಿದ್ದಂಗ ಹೈ.